Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸೀರೆಗೆ ಸಿಂಪಲ್ಲಾಗಿ ಪಾಲ್ ಹಾಕೋ ಈಸಿ ಮೆಥಡ್ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಪಾಲನ್ನ ಟೂ ಫೋಲ್ಡ್ ಮಾಡಿ ಹೊಲ್ಕೊಬೇಕು. ಸೈಡಲ್ಲಿ ಅತ್ತ ಇತ್ತ ಕೂಡ ಹೊಲ್ಕೊಬೇಕು. ಅತ್ತ ಇತ್ತ ಸೀದಾ ಹೊಲ್ಕೊಬೇಕು ಪಾಲು. ಅದು ಸಿಂಪಲ್ ಮೆಥಡು. ಒಂದು ಸೀರೆ ಒಂದು ದಿವಸಕ್ಕೆ ಒಂದು 15 ಸೀರೆ ಆದರೂ ಮನೆ ಕೆಲಸ ಮಾಡಿಕೊಂಡು ಹೊಲ್ಕೊಬೋದು. ಮೊದಲಿಗೆ ಸೀದಾ ಫಸ್ಟು ಉಲ್ಟಾ ಇದೆಯಾ ಸೀದಾ ಇದೆಯಾ ಅಂತ ನೋಡ್ಕೊಬೇಕು. ನಾವು ಉಲ್ಟಾ ಕಡೆ ಯಾವತ್ತಿದ್ರೂ ಪಾಲು ಹಾಕಬೇಕು. ಒಂದು 10 ಸೆಂಟಿಮೀಟ್ರ್ ಬಿಟ್ಟು ನಾವು ಪಾಲು ಹಾಕಬೇಕಾಗುತ್ತೆ. 10 ಸೆಂಟಿಮೀಟ್ರ್ ಬಟ್ಟೆ ಬಿಟ್ಟು ಆಮೇಲೆ ಪಾಲನ್ನ ಯಾವತ್ತಿದ್ರೂ ನಾವು ಉಲ್ಟಾ ಹೊಲ್ಕೊಬೇಕು. ಫಸ್ಟ್ ಸೈಡು ಕೆಳಗಡೆ ಭಾಗ ಹೊಲ್ಕೊಬೇಕು. ಕೆಳಗಡೆ ಭಾಗ ಆಗಿದೆ, ಈಗ ಮೇಲಿನ ಭಾಗ ಹೊಲ್ಕೊಬೇಕು. ಕೆಳಗಡೆ ಯಾವ ಥರ ಹೊಲ್ಕೊಂಡಿದ್ದೀರೋ ಅದೇ ಥರ ಮೇಲೇನೂ ಹೊಲ್ಕೊಬೇಕು. ಮೇಲೆ ಹೊಲಿಯೋತ್ತಾಗ ಸ್ವಲ್ಪ ಕುದಿ ಬರದಿರ ನೀಟಾಗಿ ಹೊಲ್ಕೊಬೇಕು. ಈ ಥರ ನೀಟಾಗಿ ಹೊಲ್ಕೊಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye bye. Thanks for watching.